ನಮಸ್ಕಾರ ಗೆಳೆಯರೇ. ಒಬ್ಬರು ಅಂಟಿಯರು ಇರ್ತಾರೆ. ಅಂಟಿಯವರು ದಿನಂಪ್ರತಿ ಕೆಲಸ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ನೋಡ್ಲಕ್ಕೆ ಭಾಳ ಸುಂದರ ಇರ್ತಾರೆ. ಆದ್ರೆ ಒಂದೇ ಒಂದು ಕಾರಣಕ್ಕೆ ಗಂಡ ಕುಡಿತಾನಂಥೇಳಿ ಗಂಡಗೆ ಬಿಟ್ಟು ತವ್ರ ಮನೆಗೆ ಬರ್ತಾಳೆ. ಮಕ್ಕಳು ತೊಗೊಂಡು ತವ್ರ ಮನೆಗೆ ಬಂದು ಮತ್ತು ಮೂರ್ನಾಲ್ಕು ವರ್ಷ ಆದ್ಮ್ಯಾಗ ಮತ್ತೆ ಗಂಡ ಬೇಕಂಥೇಳಿ ಗಂಡನ ಮನೆಗೆ ಹೋಗ್ತಾಳೆ. ಏನಿದರ ತಾತ್ಪರ್ಯ? ಇದು ನಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆ. ಅದರ ಬಗ್ಗೆ ನಾನು ಅದನ್ನೊಂದು ಹಾಡಿನ ಮುಖಾಂತರ ನನ್ನ ಮನಸ್ಸಿಗೆ ತಿಳಿದಂಗೆ ಒಂದು ಸಾಹಿತ್ಯ ರಚನೆ ಮಾಡೀನಿ, ತಮ್ಮ ಜೊತೆ ಹಂಚ್ಕೋತೀನಿ. ಬಸ್ ಸ್ಟ್ಯಾಂಡ್ ಮ್ಯಾಲ ನೀ ನಿಂತರ ಹುಡುಗರು ಪೀಕಿ ಪೀಕಿ ನಿನ್ನ ನೋಡ್ತಾರ. ಬಸ್ಸಲ್ಲಿ ನೀನು ಕುಂತ ಮ್ಯಾಲ ಡ್ರೈವರ ಕಂಡಕ್ಟರ ನೆದರ ನಿನ್ನ ಮ್ಯಾಲ. ಸೈಡ ಸೆರಗ ನೀ ಬಿಟ್ಟು ಹೊಂಟರ ರೋಡ ಮ್ಯಾಲಿನ ಮಂದಿ ನಿಂತ ನಿನ್ನ ನೋಡತಾರ. ಏ ಅಂಟಿ ನಿನ್ನ ಅಂದ ನೋಡಿದರ ಬಲು ಚಂದ, ಏನು ನಿನ್ನ ವೈಯಾರ ತುಟಿಗೆ ಹಾಕತಿ ಬಣ್ಣ ಜೋರ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ ಹತ್ತತಾವ ಹುಡುಗರು ಬೆನ್ನ ಹಿಂದ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ ಹತ್ತತಾವ ಹುಡುಗರ ಬೆನ್ನ ಹಿಂದ. ಏ ಅಂಟಿ ನಿನ್ನ ಅಂದ ನೋಡಿದರ ಬಲು ಚಂದ. ಸಿಕ್ಕವರಿಗೆಲ್ಲ ನಂಬರ್ ಕೊಡ್ತಿ, ಕಾಲ ಮಾಡದರ ನೆಪ ನೀ ಹೇಳ್ತಿ. ನೋಡಕ ನೀನು ಸುಂದರ ಅದಿ, ಮಾಡೋದು ಎಲ್ಲ ಕುರುಪಿಯ ಥರ. ನಿನ್ನ ನಂಬಿ ಬಂದವರಿಗೆ ಗತಿ, ಅರ್ಧ ದಾರಿಯಲ್ಲಿ ಕೈ ಕೊಟ್ಟು ಹೋಗ್ತಿ. ನಿನ್ನ ನಂಬಿ ಬಂದವರಿಗೆ ಗತಿ, ಅರ್ಧ ದಾರಿಯಲ್ಲಿ ಕೈ ಕೊಟ್ಟು ಹೋಗ್ತಿ. ಏ ಅಂಟಿ ನಿನ್ನ ಅಂದ ನೋಡಿದರ ಬಲು ಚಂದ.
ಏನು ನಿನ್ನ ವೈಯಾರ, ತುಟಿಗೆ ಹಾಕತಿ ಬಣ್ಣ ಜೋರ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ, ಹತ್ತ ತಾವ ಹುಡುಗರು ಬೆನ್ನ ಹಿಂದ. ನಿನ್ನ ಸುತ್ತ ಗೆಳತ್ಯರ ಬಾಳ, ಗೆಳೆಯರು ಸಿಕ್ಕಾಗ ಮರೆಯೋದು ಬಾಳ. ಹುಡುಗರ ತಲೆಯ ಕೆಡಿಸಿ ಟಾಟ, ಬಾಯ್ ಬಾಯ್ ಅಂತೀಯ ನೀನು ಗುಡಿಸಿ. ಹೆಗಲಿಗೆ ಬ್ಯಾಗ್ ಹಾಕಿ ಸ್ಮೈಲ ಕೊಟ್ರ, ಆ ಸ್ಮೈಲಿಗೆ ಬಿದ್ದು ಹುಡುಗರು ಕೆಟ್ರ. ಏ ಅಂಟಿ ನಿನ್ನ ಅಂದ ನೋಡಿದರ ಬಲು ಚಂದ, ಏನು ನಿನ್ನ ವೈಯಾರ, ತುಟಿಗೆ ಹಾಕತಿ ಬಣ್ಣ ಜೋರ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ, ಹತ್ತ ತಾವ ಹುಡುಗರು ನಿನ್ನ ಬೆನ್ನ ಹಿಂದ. ಕುಡುಕ ಗಂಡ ತವರಿಗೆ ಬಂದಿ, ಹುಡುಗರ ಜೊತೆ ನೀನು ಚಕ್ಕಂದ ಆಡ್ದಿ. ಗಂಡ ನಿಲ್ದೆ ಬಸರಿಯಾದಿ, ಮಗುವಿನ ತಂದೆ ಯಾರಂತ ಹೇಳ್ತಿ. ಗಂಡ ಬ್ಯಾಡಂತ ಬಿಟ್ಟು ನೀ ಬಂದಕ್ಕಿ, ಕುಡುಕ ಗಂಡನ ಹತ್ತಿರ ಈಗ್ಯಾಕ ಬಂದಿ. ಗಂಡ ಬ್ಯಾಡಂತ ಬಿಟ್ಟು ಬಂದಿ, ಕುಡುಕ ಗಂಡನ ಹತ್ತಿರ ಈಗ್ಯಾಕ ಬಂದಿ. ಏ ಅಂಟಿ ನಿನ್ನ ಅಂದ ನೋಡಿದರ ಬಲು ಚಂದ, ಏನು ನಿನ್ನ ವೈಯಾರ, ತುಟಿಗೆ ಹಾಕತಿ ಬಣ್ಣ ಜೋರ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ, ಹತ್ತ ತಾವ ಹುಡುಗರ ಬೆನ್ನ ಹಿಂದ. ನೀ ಬ್ಯಾಗ್ ಹಾಕಿ ಹೊಂಟರ ಮುಂದ, ಹತ್ತ ತಾವ ಹುಡುಗರ ಬೆನ್ನ ಹಿಂದ. ಲಾಲ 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 ಲಾಲ. ನಮಸ್ಕಾರ.